ಸಾಮಾನ್ಯವಾಗಿ ಪ್ರತಿಯೊಬ್ಬ ವ್ಯಕ್ತಿಯು ತಾನು ಬೆಳೆಯಬೇಕು, ದೊಡ್ಡವನಾಗಬೇಕು, ಕೈ ತುಂಬ ದುಡ್ಡು ಸಂಪಾದನೆ ಮಾಡಬೇಕು ಅಂತ ಒಂದು ನಿರ್ದಿಷ್ಟವಾದ ಗುರಿಯನ್ನು ಇಟ್ಟುಕೊಂಡಿರ್ತಾರೆ. ಇನ್ನು ಕೆಲವರು ಲೋನ್ ಕಟ್ಟಿದ್ರೆ ಸಾಕು, ಸಾಲ ತೀರಿಸಿದ್ರೆ ಸಾಕು ಅಂದ್ಕೊಂಡಿರ್ತಾರೆ. ಇನ್ನು ಕೆಲವರು ಸ್ವಂತ ಮನೆ ಮಾಡ್ಕೊಳ್ಬೇಕು ಅನ್ನುವ ಆಸೆಯಲ್ಲಿ ಇದ್ದೇ ಇರ್ತಾರೆ. ಆದರೆ ಇವತ್ತಿನ ಸಾಮಾನ್ಯ ಜಗತ್ತಿನಲ್ಲಿ ಬದುಕುವುದಾದರೆ, ಅದರಲ್ಲೂ ಇವತ್ತು ಮಧ್ಯಮ ವರ್ಗದ ಕುಟುಂಬದವರು ಚೆನ್ನಾಗಿ ಇರಬೇಕು ಅನ್ನೋದಾದರೂ ಕೂಡ ಸಾಕಷ್ಟು ಅಡೆತಡೆಗಳನ್ನು ಅನುಭವಿಸುತ್ತಿರುತ್ತಾರೆ. ಈ ಒಂದು ಪರಿಹಾರ ಅಕ್ಕಿ ಡಬ್ಬದಲ್ಲಿ ಅಥವಾ ಅಕ್ಕಿ ಮೂಟೆಯಲ್ಲಿ ಈ ವಸ್ತುಗಳನ್ನಿಟ್ಟು ಮಾಡಿಕೊಳ್ಳುವುದರಿಂದ ಧನಾಗಮನ ಆಗುತ್ತೆ. ಬಡವ ಕೂಡ ಶ್ರೀಮಂತನಾಗುತ್ತಾನೆ. 24 ಗಂಟೆಗಳಲ್ಲಿ ದುಡ್ಡು ಕೈ ತುಂಬ ಸಿಗುವಂತೆ ನಿಮ್ಮ ದೈವಶಕ್ತಿ ಅನುಗ್ರಹ ಆಗುತ್ತದೆ. ಆ ವಸ್ತುಗಳು ಯಾವುದು ಅಂತ ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಮೊದಲು ಫಾಲೋ ಮಾಡಿ, ಒಂದು ಲೈಕ್ ಕೊಟ್ಟು ಯಾವ ಊರಿನಿಂದ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ, ಇದನ್ನು ಶೇರ್ ಮಾಡಿ, ಎಲ್ರಿಗೂ ಒಳ್ಳೆಯದಾಗತ್ತೆ. ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಅನ್ನುವುದು ಇದ್ದೇ ಇರುತ್ತೆ. ಅದಕ್ಕಾಗಿ ನೀವು ಮಾಡಬೇಕಾಗಿರುವುದು, ಸಂಪರ್ಕಿಸಬೇಕಾಗಿದ್ದ ಗುರುಗಳು ಅಂತಂದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ. ಇವರಿಗೊಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹೇಳುತ್ತಾರೆ. ಇನ್ನು ಅಕ್ಕಿ ಡಬ್ಬ ಅಥವಾ ಅಕ್ಕಿ ಚೀಲದೊಳಗೆ ನಾವು ಹೇಳುವಂತಹ ಈ ವಸ್ತುಗಳನ್ನು ಇಟ್ಟು ಪೂಜೆ ಮಾಡಿದ್ರೆ ಸಾಕು, ಎಷ್ಟು ಬೇಗನೆ ನಿಮ್ಮ ಸಮಸ್ಯೆಗಳು ದೂರ ಆಗುತ್ತೆ ಅಂತ ಹೇಳ್ಬೋದು. ನಮ್ಮ ಪುರಾತನ ಕಾಲದ ಪೂರ್ವಿಕರು ಚಿಲ್ಲರೆ ಕಾಸುಗಳನ್ನು ಮೊದಲು ಅಕ್ಕಿ ಡಬ್ಬದಲ್ಲಿ ಇಡುತ್ತಿದ್ದರು. ಅವರಿಗೆ ಯಾವುದೇ ಕಾರಣಕ್ಕೂ ಹಣಕಾಸಿನ ಕೊರತೆಗಳು ಬರುತ್ತಿರಲಿಲ್ಲ. ತುಂಬ ಜಮೀನ್ದಾರರಾಗಿರುತ್ತಿದ್ದರು, ಸಾಕಷ್ಟು ದುಡ್ಡು ಕಾಸನ್ನು ಇಡುವಂಥವರಾಗುತ್ತಿದ್ದರು. ಆದರೆ ಇವತ್ತು ಅದು ನಶಿಸಿ ಹೋಗುತ್ತಿದೆ. ಹಿರಿಯರು ಹಾಕಿಕೊಟ್ಟ ಮಾರ್ಗ ಅಂದರೆ ಅಕ್ಕಿ ಡಬ್ಬದಲ್ಲಿ ಕೆಲವು ವಸ್ತುಗಳನ್ನು ಇಡುವುದು. ಹೌದು ಸ್ನೇಹಿತರೆ, ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಹಾಕಿ ಕಟ್ಟಿ ಅದನ್ನು ಡಬ್ಬದಲ್ಲಿ ಇಡಬೇಕು. ಆ ಕೆಂಪು ಬಟ್ಟೆಯಲ್ಲಿ ಕಟ್ಟುವಂತಹ ವಸ್ತುಗಳು ಯಾವುದು ಅಂತ ನೋಡೋದಾದರೆ, ಒಂದು ಕೆಂಪು ಬಟ್ಟೆಯನ್ನು ಮೊದಲು ತೆಗೆದುಕೊಳ್ಳಿ. ಅದಕ್ಕೆ 4 ಕವಡೆಯನ್ನು ಹಾಕಬೇಕು. ಅದರ ಜೊತೆಗೆ 3 ಗೋಮತಿ ಚಕ್ರವನ್ನು ಹಾಕಬೇಕು. ಇದು ಸಮುದ್ರದಲ್ಲಿ ಸಿಗುವಂತಹ ವಸ್ತುಗಳು. ಇದು ತುಂಬ ಅತ್ಯಂತ ಶುಭದಾಯಕ ಮತ್ತು ಪ್ರಿಯದಾಯಕವಾದಂತಹ ವಸ್ತುಗಳಾಗಿರುತ್ತೆ. ಮಹಾಲಕ್ಷ್ಮಿಗೆ ಹೇಳಿ ಕೇಳಿ ತುಂಬ ಇಷ್ಟ ಆದಂತಹ ವಸ್ತುಗಳು. ಒಂದು ಸ್ವಲ್ಪ ಲವಂಗ, ಒಂದು ಸ್ವಲ್ಪ ಏಲಕ್ಕಿ, ನಾಲ್ಕು ನಾಲ್ಕು ತಗೊಂಡ್ರೆ ಸಾಕಾಗತ್ತೆ. ಆದಷ್ಟು ತೆಗೆದುಕೊಂಡು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಕಟ್ಟಿ ಅದನ್ನು ಅಕ್ಕಿ ಡಬ್ಬನೋ ಅಥವಾ ಅಕ್ಕಿ ಚೀಲದಲ್ಲೋ ಇಡಬೇಕು. ನೀವು ಇಡುವ ದಿನ ಯಾವುದು ಅಂದರೆ ಮಹಾಲಕ್ಷ್ಮಿಯ ಪ್ರಿಯವಾದ ವಾರಗಳು ಅಂದರೆ ಮಂಗಳವಾರ ಮತ್ತು ಶುಕ್ರವಾರ.
ಇದನ್ನು 3 ದಿನಗಳ ಕಾಲ ಅಲ್ಲೇ ಇಡಬೇಕು. ಯಾವತ್ತಾಗ್ತಿರೋ ಅಲ್ಲಿಡಬೇಕು. ಇದನ್ನು ಮತ್ತೆ ಬದಲಾವಣೆ ಮಾಡಬೇಕು. ಹೇಗೆ? ಕವಡೆಗಳನ್ನು ಮೊದಲು ತೊಳೆದುಕೊಂಡು ಬದಲಾವಣೆ ಮಾಡಿ, ಹಾಗೆಯೇ ಗೋಮತಿ ಚಕ್ರವನ್ನು ತೊಳೆದುಕೊಂಡು ಬದಲಾವಣೆ ಮಾಡಬೇಕು. ಆ ಒಂದು ಲವಂಗ ಮತ್ತು ಏಲಕ್ಕಿಯನ್ನು ತೆಗೆದುಕೊಂಡು ಬಂದು ಕರ್ಪೂರಕ್ಕೆ ಅಥವಾ ಧೂಪಕ್ಕೆ ಹಾಕಿ ಸುಡಬೇಕು. ಮರುದಿನ ಅದನ್ನು ಮತ್ತೆ ಹೊಸದಾಗಿ ಪ್ರಾರಂಭಿಸಬೇಕು. ಈ ರೀತಿ ಮಾಡ್ತಾ ಬನ್ನಿ, ನಿಮ್ಮ ಮನೆಯಷ್ಟು ಬೇಗ ಅಭಿವೃದ್ಧಿ ಆಗುತ್ತೆ, ದುಡ್ಡು ಕಾಸಿನ ಸಮಸ್ಯೆಗಳು ತೀರುತ್ತೆ. 24 ಗಂಟೆಯಲ್ಲಿ ದುಡ್ಡು ಬರುವ ಸೂಚನೆಗಳು ನಿಮಗೆ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆಗಳ, ಸಾಲದ ಸಮಸ್ಯೆ ಇರ್ಬೋದು, ಮನೆಯ ಸಮಸ್ಯೆ ಇರ್ಬೋದು, ಕಷ್ಟದ ದಿನಗಳಿರ್ಬೋದು, ಎಲ್ಲವೂ ಪರಿಹಾರ ಆಗಬೇಕು ಅನ್ನೋದಾದರೆ ಉಚಿತವಾಗಿ ಪರಿಹಾರ ಹೇಳುವಂತಹ ಜ್ಯೋತಿಷರು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು. ಇವರಿಗೆ ಒಂದು ಕರೆ ಮಾಡಿ ಪರಿಹಾರವನ್ನು ಉಚಿತವಾಗಿ ಕೇಳಿಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ.